ಕೋಲು ಕೋಲಣ್ಣ ಕೋಲ, ಕೋಲು ಕೋಲಣ್ಣ ಕೋಲ, ಕೋಲ ಮುತ್ತಿನ ಕೋಲು ಕೋಲಣ್ಣ ಕೋಲ, ಕೋಲು ಕೋಲಣ್ಣ ಕೋಲ, ಮುತ್ತಿನ ಕೋಲು ಕೋಲಣ್ಣ ಕೋಲ. ಆ ದೇಶದ ಭೂಮಿ ಚಂದ, ಭೂಮಿಯ ಸೇವೆ ಚಂದ, ಆ ದೇಶದ ಭೂಮಿ ಚಂದ, ಭೂಮಿಯ ಸೇವೆ ಚಂದ, ಕೋಲು ಕೋಲಣ್ಣ ಕೋಲ, ಮುತ್ತಿನ ಕೋಲು ಕೋಲಣ್ಣ ಕೋಲ, ಕೋಲು ಕೋಲಣ್ಣ ಕೋಲ, ಮುತ್ತಿನ ಕೋಲು ಕೋಲಣ್ಣ ಕೋಲ.
ಏ ಮಗನ, ಕಣ್ಣು ಕಾಣ್ತಾರ ಮಗನ, ಕಣ್ಣ ಮಗನ ಎಮ್ಮಿ ಸಗಣಿ ಹಾಕೋ ಪತ್ತ ಪತ್ತ ಕೊತ್ತ ಮಗನ ಹಂಗ ಬರ್ತಿಲ್ಲ, ಬ್ರೇಕ್ ಇಲ್ಲ ಗಾಡಿ ಹಂಗ ಧಾಡ್ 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 ಮೇ ಮೇಲ.
ಏ ಮಗನ, ನನ್ನ ಕಣ್ಣು ನೆಚ್ಚಾಗಿದ್ರ ನಿನ್ನ ಕಣ್ಣ ನಿಮ್ಮ ಐ ಸೀರಿಯಾಗಿಟ್ಟು ಬಂದೇನೋ ಮಗನ.
ಯಾರು ದುರ್ಗ್ಯಾನ?
ಎಲ್ಲ ಮಗನ ಶಂಬ್ಯ ಅಂದೆ.
ಹೌದು ಮಗನ, ಇಷ್ಟೇ ಗಾಬರಿ ಬಂದದ ಮಗನ, ಇಷ್ಟೇ ಗಾಬರಿಯಾಗಿ ಬಂದದೆ.
ಏ ಗಾಬರಿ ಆಗುದೇನೋ ಮಗನ, ಬ್ಯಾಟಿ ಆಡಕ್ ಬರಲ್ಲ, ಬ್ಯಾಟಿ ಆಡಕ.
ಏ ಮಗನ, ನಾ ಬರ್ತೇನೆ ಬ್ಯಾಟಿ ಆಡ್ಲಕ್ಕ, ನೀ ಬರಂಗಿಲ್ಲ ಹೇಳ ಮಗನ, ಬ್ಯಾಟಿ ಆಡಕ್ ಬರ್ತೇ ಇಲ್ಲೋ?
ಹಾ ಬ್ಯಾಟಿ ಆಡಕ ಬ್ಯಾಟಿ ಆಡಕ್ ಹೋಗುಲ್ಲ.
ಹಾ ಏ ಮಗನ, ಬ್ಯಾಟಿ ಆಡ್ಲಕ್ ಬರ್ಲಿಕ್ಕಂದ್ರ ಮಕದ ಮೇಲೆ ಮೀಸಿ ಹಾಕಿಟ್ಟದು ಮಗನ, ಬೋಳಿ ಸೊಗಿ ಹತ್ರನ ನಾಲ್ಕನೇ ರೊಕ್ಕ ಕೊಡ್ತೀನಿ, ನಾಲ್ಕನೇ.
ಏ ಮಗ, ನಾಲ್ಕನೇ ರೊಕ್ಕ ಕೊಟ್ಟ ಮಗ, ನಾಲ್ಕನೇ ಹಜಾಮ್ರ ಹಂಪಣ್ಣ. ಏ ಮಗ, ಹತ್ತ ಇಪ್ಪತ್ತ
ಹಾ
ನೂರ ಸಾವಿರ ಎಣಸಾಕ ಬಾರದಷ್ಟ ಕರಡಿ ಹುಲಿ ಗಂಡಗ ಚಿರ್ಚ
ಹಾ ಆಡ ಹೋತ.
ಹಾ
ಹ್ಮ್
ಕಾಡು ಮೃಗಗಳು ತುಂಬ ಒಡೆಯಲಾಗ್ತಾವ. ಹ್ಯಾಂಗ ಪಾರ್ಟಿ ಆಡ್ತಿ ಮಾಪ ಮಗನ?
ಏ ಮಗನ, ಬ್ಯಾಟೆ ಆಡ್ಲಕ್ ಬರ್ಲಿಕ್ಕಂದ್ರ ಕಮ್ಮಗ ಮಗನ ದೊಡ್ಡ ಸೀರೆ ಉಟ್ಕೋ, ಕೈ ತುಂಬ ಬಳಿ ಹೊಕ್ಕ ಮಗನ, ಒಲಿ ಮುಂದೆ ಕೂತ ಪಟ ಪಟ ರೊಟ್ಟಿ ಮಾಡ ಮಗನ, ರೊಟ್ಟಿ ಗೊತ್ತಾಕೈತಿ.
ಏ ಶಂಬಣ ಮಗನ, ನನಗೆ ಹಂಗಸಿ ಮಾತಾಡಬೇಡ.
ಹಾ
ಹಂಗ
ಏನ್ ಮಾಡ್ತಿಪ್ಪ ಹಂಗಿಸಿ ಮಾತಾಡ್ರ?
ಸಿಟ್ಟು ಬಂದ್ರೆ ನಾನು ಮನುಷ್ಯನ ಅಲ್ಲ.
ಮತ್ತೇನ್ ನೀ ಮನುಷ್ಯ ಅಲ್ಲ ಆದ್ರ?
ಹ ಮಾನ್ಯ ನನಗೂ ಸಿಟ್ಟು ಬರಬಾರ್ದು ಬಂದಿತ್ತು.
ಹಾ ನಿನಗೆ ಸಿಟ್ಟು ಬಂದದ ನೋಡೇ ಇಲ್ಲ, ನಾ ಒಟ್ಟ ಸಪ್ಪಣ ಬ್ಯಾಳೆ ಇದ್ದಂಗೆ ಅದೀನಿ.
ಏ ಶಂಬಣ,
ನಿನಗೆ ಯಾವಾಗ ಸಿಟ್ಟು ಬರ್ತೈತೆ ಯಾವಾಗ ಹೊಕ್ಕೋತಿ ನನಗೆ ಒಟ್ಟ ಗೊತ್ತಿಲ್ಲ.
ಮಾನ್ಯ ಸಿಟ್ಟು ಬರಬಾರ್ದು ಬಂದಿತ್ತು.
ಮಾಣಿ ಬಂದಿತ್ತು ಸಿಟ್ಟು ನಿನಗೂ ಎಂದ ಒಪ್ಪ ಅದ?
ಹ್ಞೂ ಮಾನ್ಯ ಬಿರಿ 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 ಅರಣ್ಯಕ್ಕೆ ಹೋದ್ನೆ.
ಹಾ ಆರ್ಯಾಣಕ್ಕೆ ಹೋದೆ ಮಗನ, ಗೊಂಜಾಳ ಪಡಕ್ ಹೋದೆವು.
ಏ ಮಗನ, ಅರಣ್ಯಕ್ಕೆ ಹೋದ್ನೆ.
ಹಾ ಹಾ ದ್ರಾಕ್ಷಿ ಪಡಕ್ ಹೋಗಿರ್ಬೇಕು ಮಗನ, ಸಿಟ್ಟು ಬಂದ ಅಲ್ಲಿ.
ಹಾ ಬಿರಿ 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 ಅರಣ್ಯಕ್ಕೆ ಹೋದ್ನಿ.
ಹಾ ಹಾ
ಆ ಕಡೆದೊಂದು ಮದ ಏರಿದ ಆನೆ ಬತ್ತಪ್ಪ.
ಆಣಿ ಬತ್ತಾ?
ಹಾ ಜಾಬಾದನ ಮಗ ನಾನು ಅದನ್ನ ಒಂಟಗನ ತರಿದೆ.
ಹಾ ಹಾ ಅದು ಹೆಂಗ್ ಮಾಡ್ತು ಆಣಿ ಒದರ್ಕೋತ ಬತ್ತ ಹಂಗ ಗಪ್ಪ ಆತವ ಅದ.
ಏ ಮಗನ, ಓಡ್ಕೋತ ಬತ್ಲ.
ಒದರ್ತೇವಲ್ಲ, ಒದ್ಕೋತ ಬತ್ತನ?
ಹ್ಯಾಂಗ ಬತ್ತ ಹೇಳೋಣ?
ಹೆಂಗ್ ಮಾಡ್ತು?
ಅರ್ ಅರ್ ಅರ್.
ಹೆಂಗ ಮಾಡ್ತಾ ಅದು? ಆರ್ಡರ್ ಆಡಿದ್ರ ಮಕ್ಕಳ ಕೊಂಡಿ ಪಾಡ್ರ ಪಾಡ್ರ ಅಂದಿರ್ಬೇಕಲ್ಲ.
ಏ ಮಗನ, ಹಿಂಗ ವಾದರ್ಕೋತ ಬರ್ಲಾಕತ್ತಿತ್ತ.
ಹಾ ನೀನು ಕೊಂಡಿನ ಸಡ್ಡ ಇರ್ಬೇಕು ಮಗನ, ಅದು ಒದ್ರು ಬಡ್ತಿ.
ಏ ಮಗನ, ನಾನು ಜಾಬಾದ ಮಗ.
ಹಾ ನೋಡ್ರೆ ಗೊತ್ತಾಕತ್ತೆ ಜಾಬಾದಿ ಮಗ ಅನ್ನೋದು.
ಆದ್ರೂ ಒಂಟಗನ ತರಿಬೆ ಎರಡು ಕ್ವಾರಿ ಎಲ್ಲ ಮುರಿದ
ಹಾ ಹಾ
ತೆಳ ಕೆಡಿವೆ.
ಹಾ
ಹಿಂಗ ಗುದ್ದಾಕ ಗುದ್ದಾಗ.
ಏ ಮಗನ, ನಾಣ್ಯ ಕೂತಿ ಮಗನ, ಆಲೆ ಗುದ್ದೋಗಲ್ಲ, ಆನೆ ಗುದ್ದೋಗ ಅಲ್ಲೇ.
ಏ ಮಗನ, ಹಿಂಗ ಆನೆ ಗುದ್ದಿ ತೋರಿಸಿ ನಿನಗ
ಹಿಂಗ ಆಕ್ಟಿಂಗ್ ಮಾಡಿದಾಗ ಮಾತು ಬರ್ತಾವ ನಂಗ ಆತ್ ನಿನಗ.
ಗುದ್ದು ಸಾಯಿ ಹೊಡ್ತಾನ ಅಂತ ಹೇಳಿ ಇರಿಬಿ ಗುದ್ದ ಸೇರಿದಂಗ ಓಡ್ತ ಓಡಿ ಹೋತ.
ಹಾ ಎಲ್ಲಿ ಹೋತಪ್ಪ ಆನೆ ಅದು?
ಇರಿಬಿ ಗುದ್ದ ಸೇರಿದ ಗುದ್ದಿನಾಗ ಸೇರ್ತ.
ಹಾ
ನಾನು ಜಾಬಾದ ಮಗ.
ಮಣಗಣ ಜಾಬಾದಿ ಮಗಾಣಿ.
ಆ ಗವಿ ಬಾಗಿಲ ಮುಂದೆ ಕೂತ ಬಿಟ್ನಿ.
ಬಾಗಲ ಕವಲ ಮಾಡ್ಕೊತ ಕೊತ್ತೆ.
ಹ್ಞೂ
ಹ್ಮ್
ಅದು ಹೊರಗೆ ಬಂದರ ಬರ್ರಿ,
ಬರ್ಲಿ.
ಅದನ್ನು ಸಾಯಿ ಹೊಡೆದ
ಹಾ
ನಾ ನಾಲ್ಕು ಕಾಲ ಕಟ್ಟಿ
ನಾಲ್ಕು ಕಾಲ್ ಕಟ್ಟಿ ಹೆಡಿಕೆ ಮೇಲೆ ಹೊತ್ಕೊಂಡ.
ಎತ್ಕೊಂಡು ತಂದ
ಹಾ
ಈ ಊರ ಹನುಮಂತವ್ರ ಗುಡಿ ಮುಂದೆ ಒಗದ.
ಯಾವ ಊರು ಮಗನ? ಈ ಊರಂದ್ರೆ ಯಾವ ಊರ ತಿಳ್ಕೊಬೇಕು ನಾವು.
ಗಂಚಿನ ಮರಡಿ ಊರಾಗ.
ಏಯ್ ಮಗನ, ಗಂಚಿದೇನ್ ತಾಂಬುರ್ದ ಮಾತು ಅದನ ಅಥವಾ ಗಂಚಿನ ಮಾಡಿನ ಅಥವಾ ಮಗ ಇವ.
ಏ ಗಂಚಿನ ಮರಡಿ ಊರಾಗ.
ಗಂಚಿದಲ್ಲ ಮಗನ, ಹಿಂಚಿ ಬಿಲ್ಲಿದಾನ. ಏ ಮಗನ, ಬೆಣತನ ಮರಡಿಯನ.
ಏ ಮಗನ, ಬೆಣಚನ ಮರಡಿ ಊರಾಗ ಒಗದ.
ಹಾ ಹಾ ಹಂಚಿದು ಬಂದನ ಮಗ ಬೆಂಚಿಂದು ಅಂತ.
ಈ ಊರ ಹಿರಿಯರ ಕಡೆಯಿಂದ ಶಾಬಾಷ್ ಅನ್ಸ್ಕೋಬೇಕಂತ ಮಾಡಿದ್ವಿ ಓ ಮಗನ, ಶಾಬಾಷ್.
ಹಾ ಹಾ ಆ ಮಗನ ದೊಡ್ಡ ಗಂಡ ಗಬ್ರು ನೀನು, ಸಿಂಧೂರ್ ಲಕ್ಷ್ಮಣ ಸಂಗೊಳ್ಳಿ ರಾಯನ.
ಹೌದು ಮತ್ತ.
ಮಗ ಆಣಿ ಕೊಂದಾನಂತ ಹುಲಿ ಕೊಂದ ಅಂತ ಸುಳ್ಳು ಹೇಳ್ತಾನ ಮಗ ನೀವು. ಈ ಮಗ ಒಂದು ಇಲಿ ಸಾಗ್ರ ಇಲಿರಿ ಸುಳ್ಳು ಸುಳ್ಳು ಹೇಳ್ತಾಡ್ರಿ ಮಗ ಇವ. ಮುಂದೇನಾತಪ್ಪ ಮಗನ?
ಮುಂದೇನಾಗುತ್ತೆ ಮಗನ?
ಹಾ
ಹೊತ್ತು ನೆತ್ತಿ ಮೇಲೆ ಮೂಳ ನಾನು ಯಾರು ಜಾಡಿಸಿ ವಾತ ಬಿಟ್ಟು
ಏ ಮಗನ ನಾನ್ಯಾಕೆ ಹೋಗ್ತಿ ಮಗ? ಅಲ್ಲಿ ಹ್ಯಾಂತಿ ಮನೆ ಹೋದ ಮದ್ಯಾಗ
ಮಗನ ಹಿಂಗೆ ಹ್ಯಾಂತ ವಾತಳತ್ ಹೇಳಿ.
ನಾ ಬಿಟ್ಟಾಳ ಪಾಡಕ್ ಮಗನ ನೀನು ಚೌಲ ದೋಳಕ್ಕೆ ಡಬ್ ಹಾಕಿ ಮಗನ ಕಸ ಕಸ ಮ್ಯಾಲ್ ಕೂತ್ ತುಳಿಯಕ್ಕೆ ಮಗನ ಒಳಗಿನ ಚಜ್ಜಿ ರೊಟ್ಟಿ ಚಪಾತಿ ಜಿಗ್ಯಾಂಗ. ಮತ್ತೇನಾತಪ್ಪ?
ಮತ್ತೇನಾತ ದೋಷ ಮಣ ಎದ್ದು ನೋಡ್ತನ ಕನಸ ಬಿದ್ದು ಬಿಟ್ಟೈತಿ.
ಹಾ ತಣ್ಣಗಾತ್ ನಡ್ರಿಪ್ಪ, ಇದು ಎಲ್ಲ ಕಾಣಿಸಿನ ಮಂದಿನ ಕಾಣ್ತತ್ರಿ. ಮುಂದೇನಾತ್ಲೆ?
ಮುಂದೇನಾಯ್ತು, ಕನಸಿನ ಒಂದ ಆನಿ ಕೊಂದಾನೆ.
ಹ್ಮ್ ಹಾ
ಹಾಗೆಲ್ಲ ತೆಗಿದ್ರೆ ನಾಲ್ಕೈದು ಆನಿ ಒಂದ ಕೈಯಾಗ ಕೊಂದು ಬಿಡ್ತಿದ್ನಿ.
ಆನೆ ಕೊಂದ ಹಿಂಗೆ ಮಗ ಓತಿ ಕಟ್ಟಿನಂತ ಮನುಷ್ಯ ಇವ.
ಹಾ
ಅಲ್ಲೋ ಮಗನ, ಈಗ ಬ್ಯಾಟೆಡಕ್ ಹೋಗೋಣ ಏನ್ ಮಾಡೋಣ ಹೇಳಿ ಈಗ.
ಬ್ಯಾಟಾಡಕ ಶಮಣ ನಾ ಹೋಗುನ ಕರೆ ಸ್ವಲ್ಪ ಜರ ಮನೆ ಕಡೆ ಹೋಗಿ ಬರ್ತಲ್ಲ,
ಹಾ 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 ನಾ ಮನೆ ಕಡೆ ಹೋಗೋದು ಬಿಟ್ಟೆ ಅಲ್ಲ,
ಮನೆ ಕಡೆ ಜರ ಹೋಗಿ ಬರ್ತಲ್ಲ.
ಹಣಿಕೆ ಹಾಕಿದಾಗ ಬರೋಬ್ಬರಿ ಹಾಕತ್ತಾಗ ಮನ್ಯಾಗ.
ಮುಂಗಲಿ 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 ಮೋತಿ ತೋರಿಸಿದಂಗ ಜರ ನಮ್ಮ ಜಡಿ ಜಟ್ಟಿಗೆ ಭೇಟಿಯಾಗಿ ಬರ್ತಲ್ಲ.
ಹಾ ಜಿಟ್ಟಿ
ಎಲ್ಲ ಮಗನ
ಮಗನ ಜಿಟ್ಟಿ ಪಿಟ್ಟರ್ ಗೊತ್ತಲ್ಲ ಕನ್ನಡ ಹೇಳ್ಟಕ್ಕಳ.
ಜಿಟ್ ಅಂದ್ರೆ ಗೊತ್ತಾಗಲ್ಲ.
ಏನಪ್ಪ
ಜಡಿ ಜಟ್ಟಿ ಜಡಿ ಜಂಡಿ ಅಂತ ನನ್ನ ಹೆಂಡತಿ ಹೆಸರು.
ನಿನ್ನ ಹೆಂಡತಿ ಹೆಸರ?
ಅದಕ್ಕೆ ನಾ ಪ್ರೀತಿಲೇ ಜಡೆವ್ವ ಜಡೆವ್ವ ಅಂತ ಕರಿತೀನೋ ಮಗನ.
ಜಡೆವ ನಿನ್ನ ಹೆಂಡತಿ ಹೆಸರು. ಮತ್ ನಿನ್ನ ಹೆಸರೇನ?
ನನ್ನ ಹೆಸರು ದೊರ್ಗ್ಯ.
ಚಲೋದಿಪ್ಪ ಮರ್ಗ್ಯೋ. ಅಕ್ಕಿ ನೀನು ತೋರಿಸಿ ಬರ್ತೇವೆ ಹೋಗಿ.
ಜರ ಮುಗಲಿ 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 ಮೋತಿ ತೋರ್ ಜರಾನ ಹೋಗಿ ಬಂದವನು ಬಂದ ಬಿಡ್ತಾನಲ್ಲ.
ಹಾ ಏ ಮಗನ, ನಮಗರೆ ಯಾಕೆ ಬೇಕು?
ಪಾದವನು ಬಂದ. ಹಾಂ
ಸುಮಾಕ್ ಹೋಗಿ ಸಮಾಚಾರ ದೊರಗಳು ತಿಳಿಸೋನು.
ಹಾಂ
ಅವ್ರ ಮನಸ್ಸು ಹೆಂಗ್ ಬರುತ್ತೆ ಹೆಂಗ್ ಮಾಡ್ಲಿ ಅವರು. ಹೌದ್ ನೋಡ್ಲಿ, ದೊಡ್ಡವ್ರ ದಗದ ಎತ್ ಗಬ್ಬ ಐತಿ ಅಂದ್ರ ಅದ್ಯಾಕ್ರಿ ಮಾಲಕರ ಇಷ್ಟು ಕ್ಯಾನ್ಸಲ್ ಮಾಡ್ತಾನ ಕೆಲಸನ ಆಕತ್ಲಿ ಮಗನ.
ಹೌದು. ಹಾಂ ಹಾಂ ಹಂಗಂದ್ರೆ ಹೋಗಿ ನೋಡು, ನಡಿ ನಡಿ ಹಂಗಾರ.
ನಡೆ ಹೋಗೇ ಬಿಡ್ನು ಬಾ ಹಂಗಾದ್ರ.